ಕಕ್ಕಳಮೇಲೆ ಸರ್ಕಾರಿ ಪತ್ತಿನ ಸಂಘದ ಅಧ್ಯಕ್ಷರು ಶರಣಪ್ಪ ಹಳ್ಳಪ್ಪನವರ್ ಅವರು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ವಾರ್ಡ್ ನಂಬರ್ 3ರಲ್ಲಿ ಬರುವ ಅಂಗನವಾಡಿ ಮಕ್ಕಳಿಗೆ ತಮ್ಮ ಸ್ವಂತ ಖರ್ಚಿನಲ್ಲಿಯೇ ಬಟ್ಟೆ ವಿತರಣೆಯನ್ನ ಮಾಡಿದರು. ಅದೇ ರೀತಿ ಶಾಲೆಯ ಅಂಗನವಾಡಿ ಶಿಕ್ಷಕಿಯರು ಶಾಲೆಯ ಮಕ್ಕಳಿಗೆ 10,000 ದೇಣಿಗೆಯನ್ನ ಕೊಟ್ಟು ಜೊತೆಗೆ ಬಟ್ಟೆಯನ್ನು ವಿತರಣೆ ಮಾಡಿದರು. ಶಿಶು ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಮತಿ ಎಸ್ ಜಿ ಪಾಟೀಲ್ ಅವರು ಆಟಿಕೆ ಸಾಮಾನುಗಳನ್ನು ಜೊತೆಗೆ ಸಮವಸ್ತ್ರಗಳನ್ನು ಕೊಡಿಸಿದರಷ್ಟೇ ಅಲ್ಲದೆ ಪಿಕೆಪಿಎಸ್ ಶರಣಪ್ಪ ಬಿ ಹಳೆಪ್ಪಗೋಳ್ ಇವರು ಮಕ್ಕಳಿಗೆ ಮ್ಯೂಸಿಕ್ ಬಾಕ್ಸ್ ಅನ್ನು ಕೊಡುವ ಮೂಲಕ ಮಾನವೀಯತೆಯನ್ನು ಮೆರೆದಿರುತ್ತಾರೆ. ಈ ಸತ್ಕಾರಕ್ಕೆ ಅಂಗನವಾಡಿ ಶಿಕ್ಷಕಿಯರು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದರು. ವರದಿಗಾರರು ಶಂಕರಗೌಡ ಹಚ್ಚಡದ, INDIAN PUBLIC TV Kannada, Vijayapura.